ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಬೈಬಲ್ನಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸಿರೋ ಅನೇಕ ಸ್ತ್ರೀಯರಿದ್ದಾರೆ. ಅದರಲ್ಲಿ ಒಬ್ಬಳು Esther ರಾಣಿ. ಬೈಬಲ್ನಲ್ಲಿ Esther ಪುಸ್ತಕವನ್ನು ಓದಿದ್ರೆ Esther ರಾಣಿ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. Esther ರಾಣಿ ಅಹವ್ಯೇರೋಷ್ ರಾಜನಿಂದ ಪಟ್ಟಕ್ಕೆ ತರಲ್ಪಡ್ತಾಳೆ. ಹಾಮನ್ ಅನ್ನೋ ದುಷ್ಟ ಮನುಷ್ಯ ಯಹೂದ್ಯರನ್ನ ಸಂಹರಿಸಬೇಕು ಅಂತ ಒಳಸಂಚು ಮಾಡಿದಾಗ Esther ರಾಣಿ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ರಾಜನ ಹತ್ರ ಹೋಗಿ ಮಾತಾಡಿ ತನ್ನ ಜನಗಳನ್ನ ಕಾಪಾಡ್ತಾಳೆ. ಹೀಗೆ Esther ತನ್ನ ಜನಗಳಿಗಾಗಿ ದೊಡ್ಡ ಘಾಸಿಯನ್ನ ತಗೊಳ್ತಾಳೆ. ಈ ವಿಡಿಯೋದಲ್ಲಿ ಈ Esther ರಾಣಿ ಬಗೆಗಿನ ಕೆಲ ಸಂಗತಿಗಳನ್ನ ನೋಡೋಣ. ಎಸ್ತೇರಳ ಮೂಲ ಹೆಸರು. Esther ರಾಣಿ Esther ಅನ್ನೋ ಹೆಸರಿನಿಂದ ಪ್ರಸಿದ್ಧಳಾಗಿದ್ರೂ ಆಕೆಯ ಮೂಲ ಹೆಸರು Esther ಅಲ್ಲ. ಆಕೆಯ ಮೂಲ ಹೆಸರು ಹದೆಸ್ಸಾ ಅಂತ. Esther 2:7 ಇದನ್ನ ನೋಡ್ಬೋದು. ಹದೆಸ್ಸಾ ಅಂದ್ರೆ ಇಸ್ರೇಲ್ನಲ್ಲಿ ಹೂ ಬಿಡೋ ಒಂದು ರೀತಿಯ ಮರ. ಆ ಮರದ ಹೆಸರನ್ನ ಎಸ್ತೇರಳಿಗೆ ಇಡಲಾಗಿದೆ. Esther ಅನ್ನೋ ಹೆಸರು ಇಬ್ರಿಯ ಹೆಸರಲ್ಲ, ಆದರೆ ಪರ್ಷಿಯನ್ ಹೆಸರು. Esther ಅನ್ನೋ ಹೆಸರಿಗೆ ಅರ್ಥ ನಕ್ಷತ್ರ ಅಂತ ಹೇಳಲಾಗುತ್ತೆ. ಕೆಲವರು Esther ಅನ್ನೋ ಹೆಸರು ಬ್ಯಾಬಿಲೋನಿಯರ ದೇವತೆ ಇಸ್ತಾರ್ ಅನ್ನೋ ಹೆಸರಿಂದ ಬಂದಿದೆ ಅಂತನೂ ಹೇಳ್ತಾರೆ. Esther ಅನ್ನೋ ಹೆಸರನ್ನ ತನಗೆ ಯಾರು ಕೊಟ್ಟರು ಗೊತ್ತಿಲ್ಲ, ಆದರೆ Esther ಅನ್ನೋ ಹೆಸರಿಂದ ತಾನೊಬ್ಬ ಯಹೂದ್ಯಳು ಅನ್ನೋದು ರಾಜನ ಆಸ್ಥಾನದಲ್ಲಿ ಮರೆಯಾಗಿತ್ತು. ಮುಂದೆ ಇದರಿಂದ ತಾನು ಯಹೂದ್ಯರನ್ನ ಕಾಪಾಡೋದಕ್ಕೆ ಅವಕಾಶ ಆಯಿತು. ಅದರಂತೆ ದೇವರು ನಮ್ಮನ್ನು ಸಹ ಕೆಲ ಸಂದರ್ಭಗಳಲ್ಲಿ ಮರೆಯಾಗಿ ಇಡ್ತಾರೆ. ಆದರೆ ತಕ್ಕ ಸಮಯ ಬರುವಾಗ ನಮ್ಮನ್ನು ಉಪಯೋಗಿಸ್ತಾರೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರಬೇಕು. ಎಸ್ತೇರಳ ತಂದೆ ತಾಯಿ. ಎಸ್ತೇರಳ ತಂದೆ ಅಬಿಹೈಲ್ ಅಂತ. ಎಸ್ತೇರಳು 2:15 ಇದನ್ನು ನೋಡ್ಬೋದು. ಅಬಿಹೈಲ್ ಅಂದರೆ ನನ್ನ ತಂದೆ ಬಲಿಷ್ಠನು ಅಂತ ಅರ್ಥ. ಎಸ್ತೇರಳ ತಾಯಿಯ ಹೆಸರು ಬೈಬಲ್ನಲ್ಲಿ ಇಲ್ಲ. ಎಸ್ತೇರಳ ತಂದೆ ತಾಯಿ ಇಬ್ಬರೂ ಚಿಕ್ಕ ವಯಸ್ಸಿನಲ್ಲೇ ತೀರ್ಕೊಂಡಿರ್ತಾರೆ. ಆದ್ರಿಂದ ಎಸ್ತೇರಳು ಒಬ್ಬ ಅನಾಥಳು. ಅನಾಥಳಾದ ಎಸ್ತೇರಳನ್ನ ಮೊರ್ದೆಕೈ ತನ್ನ ಮಗಳಾಗಿ ಸ್ವೀಕರಿಸಿ ಸಾಕ್ತಾ ಬರ್ತಾನೆ. Esther ಮೊರ್ದೆಕೈಗೆ ಚಿಕ್ಕಪ್ಪನ ಮಗಳು, ಅಂದ್ರೆ ತಂಗಿ ಆಗ್ಬೇಕು. Esther 2:7 ಇದನ್ನು ನಾವು ನೋಡ್ಬೋದು. ಎಸ್ತೇರಳು ತಂದೆ ತಾಯಿ ಇಲ್ಲದವಳಾದ್ರೂ ದೇವರು ತಾನು ದಿಕ್ಕಿಲ್ಲದವಳಾಗಿ ಇರೋದಕ್ಕೆ ಬಿಡಲಿಲ್ಲ. ತನ್ನನ್ನು ಸಾಕಿ ಬೆಳೆಸೋದಕ್ಕೆ ದೇವರು ಮೊರ್ದೆಕೈನ ನೇಮಿಸ್ತಾರೆ. ಅದರಂತೆ ನಮ್ಮನ್ನು ದೇವರು ಅನಾಥರಾಗಿ ಬಿಡೋದಿಲ್ಲ. ನಮಗೆ ಬೇಕಾದ ಆಶ್ರಯವನ್ನ ದೇವರು ಏರ್ಪಡಿಸಿಕೊಡ್ತಾರೆ. ಎಸ್ತೇರಳು ಸೆರೆ ಹೊಯ್ಯಲ್ಪಟ್ಟವಳು. ನೆಬೂಕದ್ನೆಚ್ಚರ್ ರಾಜ ಅನೇಕ ಯಹೂದ್ಯರನ್ನ ಸೆರೆಯಾಗಿ ಬಾಬೆಲ್ಗೆ ತಗೊಂಡು ಹೋಗ್ತಾನೆ. ಈ ರೀತಿ ಸೆರೆಯಾಗಿ ತಗೊಂಡು ಹೋದವರಲ್ಲಿ ಮೊರ್ದೆಕೈ ಮತ್ತು Esther ಕೂಡ ಒಬ್ಬರು. Esther 2:5-7 ಇದನ್ನು ನೋಡ್ಬೋದು. ಆದರೆ ಸೆರೆಯಾಗಿ ಬಾಬೆಲ್ ದೇಶಕ್ಕೆ ಬಂದ ಎಸ್ತೇರಳನ್ನ ಮುನ್ನೊಂದು ದಿನ ದೇವರು ಆ ಸಂಸ್ಥಾನದ ರಾಣಿಯಾಗಿ ಮಾಡ್ತಾರೆ. ದೇವರು ಯಾರ ಸ್ಥಿತಿಯನ್ನ ಯಾವ ರೀತಿ ಬೇಕಾದ್ರೂ ಬದಲಾಯಿಸಬಹುದು. ದಾಸನಾಗಿ ಐಗುಪ್ತಕ್ಕೆ ಹೋದ ಯೋಸೇಫನನ್ನ ಮುನ್ನೊಂದು ದಿನ ದೇವರು ಐಗುಪ್ತರ ಸರ್ವಾಧಿಕಾರಿಯಾಗಿ ಮಾಡ್ತಾರೆ. ಸರಿಯಾಗಿ ಬಾಬೆಲ್ಗೆ ಹೋದ ಎಸ್ತೇರಳನ್ನ ದೇವರು ಮುಂದೊಂದು ದಿನ ಅಲ್ಲಿನ ರಾಣಿಯಾಗಿ ಮಾಡ್ತಾರೆ. ಇವತ್ತು ನೀವು ಏನಾಗಿದ್ದೀರಾ ಅನ್ನೋದು ಮುಖ್ಯ ಅಲ್ಲ, ಆದರೆ ಮುಂದೆ ಏನಾಗ್ತೀರಾ ಅನ್ನೋದು ಮುಖ್ಯ. ನಿಮ್ಮ ಇವತ್ತಿನ ಪರಿಸ್ಥಿತಿಯನ್ನು ನೋಡಿ ಸೋತೋಗ್ಬೇಡಿ. ಮುಂದೆ ದೇವರು ನಿಮ್ಮನ್ನ ತನ್ನ ನಾಮದ ಮಹಿಮೆಗಾಗಿ ಮೇಲೆ ತಂದು ಉಪಯೋಗಿಸಿಕೊಳ್ಳೋ ಕಾಲಗಳು ಬರುತ್ತೆ. ಅಲ್ಲಿವರೆಗೂ ದೇವರ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಂಡು ಕಾದಿರಿ. ದೇವರ ಮಹಿಮೆಯಾದ ಕಾರ್ಯಗಳನ್ನ ಕಾಣುವಿರಿ. ಎಸ್ತೇರಳ ರೂಪ ಲಾವಣ್ಯ. ಎಸ್ತೇರಳು ರೂಪವತಿಯೂ ಲಾವಣ್ಯವತಿಯೂ ಆಗಿದ್ದಳು ಅಂತ ಬೈಬಲ್ ಹೇಳುತ್ತೆ. ಎಸ್ತೇರಳು 2:7 ಇದನ್ನು ನಾವು ನೋಡ್ಬೋದು. ದೇವರು ಎಸ್ತೇರಳನ್ನ ರೂಪವತಿಯಾಗಿ ಒಳ್ಳೆ ಲಾವಣ್ಯದಿಂದ ಉಂಟು ಮಾಡಿದ್ರು. ಅದಕ್ಕೆ ಕಾರಣ ಏನು? ಅದಕ್ಕೆ ಕಾರಣ ಎಸ್ತೇರಳು ತಾನು ತುಂಬಾ ಸೌಂದರ್ಯವಾಗಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ಕೊಂಡು ಇರಬೇಕು ಅನ್ನೋದಕ್ಕೋಸ್ಕರ ಅಲ್ಲ. ಆದರೆ ದೇವರು ಎಸ್ತೇರಳನ್ನ ಸೌಂದರ್ಯವಾಗಿ ಉಂಟು ಮಾಡೋದಕ್ಕೆ ಒಂದು ಕಾರಣ ಇತ್ತು. ಆ ಕಾರಣ ಏನಂದ್ರೆ, ಎಸ್ತೇರಳು ಮುನ್ನೊಂದು ದಿನ ತನ್ನ ಸೌಂದರ್ಯದಿಂದಾಗಿ ಆ ಸಂಸ್ಥಾನದ ರಾಣಿಯಾಗಬೇಕು ಮತ್ತು ರಾಣಿಯಾಗಿ ತನ್ನ ಜನರಿಗೆ ಬರೋ ವಿಪತ್ತನ್ನ ತಪ್ಪಿಸಬೇಕು ಅನ್ನೋದಕ್ಕೋಸ್ಕರ. ಆಗ ಎಸ್ತೇರಳಿಗೆ ತನಗಿರೋ ಸೌಂದರ್ಯ ತನಗಾಗಿ ಅಲ್ಲ, ಆದರೆ ದೇವರು ತನ್ನ ಜನಗಳನ್ನು ರಕ್ಷಿಸುವುದಕ್ಕಾಗಿ ಇಟ್ಟಿರೋ ಒಂದು ಸಾಧನ. ಇವತ್ತು ನಿಮ್ಮಲ್ಲಿ ಯಾರಲ್ಲೂ ಇಲ್ಲದಿರೋ ಒಂದು ವಿಶೇಷತೆ ಇರಬಹುದು, ಆದರೆ ಅದು ನಿಮಗಾಗಿ ಅಲ್ಲ. ಆದರೆ ದೇವರು ತನ್ನ ರಾಜ್ಯದ ಪ್ರಯೋಜನಕ್ಕಾಗಿ ಅದನ್ನು ಉಪಯೋಗಿಸಿಕೊಳ್ಬೇಕು ಅಂತ ಅದನ್ನು ನಿಮ್ಮಲ್ಲಿ ಇಟ್ಟಿದ್ದಾರೆ. ಎಸ್ತೇರಳಂತೆ ನಿಮ್ಮನ್ನು ನೀವು ದೇವರಿಗೆ ಒಪ್ಪಿಸಿಕೊಟ್ರೆ ದೇವರು ಅದನ್ನ ತನ್ನ ಮಹಿಮೆಗಾಗಿ ಉಪಯೋಗಿಸಿಕೊಳ್ತಾರೆ. ಎಸ್ತೇರಳಿಗೆ ದೊರಕಿದ ದಯೆ. ಅಹವ್ಯರೋಷ್ ರಾಜನಿಗಾಗಿ ರಾಣಿಯನ್ನು ಆರಿಸುವುದಕ್ಕೋಸ್ಕರ ತನ್ನ ಆಸ್ಥಾನದಲ್ಲಿದ್ದ ಸುಂದರಿಯಾದ ಹೆಣ್ಣು ಮಕ್ಕಳನ್ನೆಲ್ಲ ಅರಮನೆಗೆ ತರಿಸ್ತಾರೆ. ಅವರಲ್ಲಿ ಎಸ್ತೇರ್ ಕೂಡ ಒಬ್ಬಳಾಗಿರ್ತಾಳೆ. ಈ ಹೆಣ್ಣು ಮಕ್ಕಳನ್ನೆಲ್ಲ ನೋಡ್ಕೊಳ್ತಾ ಇದ್ದದ್ದು ಹೇಗೈ ಅನ್ನೋ ಅಧಿಕಾರಿ. ಈ ಹೇಗೈ ಅನ್ನೋ ಅಧಿಕಾರಿಯ ಕಣ್ಣುಗಳಲ್ಲಿ ಎಸ್ತೇರಳಿಗೆ ದಯೆ ಸಿಗುತ್ತೆ. ಈ ಹೇಗೈ ಎಸ್ತೇರಳಿಗೆ ತಕ್ಕ ಲೇಪನದ ದ್ರವ್ಯಗಳು, ಊಟದ ವ್ಯವಸ್ಥೆ ಮಾಡಿ 7 ಜನ ಸೇವಕಿಯರನ್ನ ಏರ್ಪಡಿಸಿ ಆಕೆಯನ್ನ ಅಂತಃಪುರದ ಉತ್ತಮ ಭಾಗದಲ್ಲಿ ಇಡ್ತಾನೆ. ಎಸ್ತೇರಳು 2:8-9 ಇದನ್ನು ನಾವು ನೋಡ್ಬೋದು. ಎಸ್ತೇರಳಿಗೆ ಹೇಗೈಯ ಕಣ್ಣುಗಳಲ್ಲಿ ವಿಶೇಷವಾದ ದಯೆ ಸಿಗೋ ಹಾಗೆ ದೇವರು ಮಾಡ್ತಾರೆ. ಇವತ್ತು ನಮಗೂ ಜನಗಳು ಅಧಿಕಾರಿಗಳ ಕಣ್ಣುಗಳಲ್ಲಿ ದಯೆ ದೊರಕೋ ಹಾಗೆ ದೇವರು ಮಾಡ್ತಾರೆ. ನೀವು ಅವರನ್ನ ಮೆಚ್ಚಿಸಬೇಕಾಗಿರೋದು ಇಲ್ಲ, ಅವರೇ ನಿಮ್ಮನ್ನು ಮೆಚ್ಚಿಕೊಳ್ತಾರೆ. ಇದು ದೇವರಿಂದ ಆಗೋ ಕಾರ್ಯ. ಆದರೆ ಇದನ್ನೆಲ್ಲ ದೇವರು ಮಾಡೋ ಕಾರಣ ನಾವೇನೋ ವಿಶೇಷವಾದವರು ಅಂತ ಅಲ್ಲ, ಆದರೆ ತನ್ನ ಉದ್ದೇಶ ನಮ್ಮಲ್ಲಿ ನೆರವೇರಬೇಕು ಅಂತ ನಾವು ದೀನರಾಗಿ ತಾಳ್ಮೆಯಿಂದ ನಡೆದು ದೇವರನ್ನ ಮಹಿಮೆಪಡಿಸುವವರಾಗಿ ಇರಬೇಕು. ಎಸ್ತೇರಳ ಕೋರಿಕೆ. ರಾಜನ ಹತ್ರಕ್ಕೆ ಹೋಗೋಕೆ ಸಿದ್ಧ ಆಗಿರೋ ಹೆಣ್ಣು ಮಕ್ಕಳು ರಾಜನ ಹತ್ರಕ್ಕೆ ಹೋಗೋ ಮುಂಚೆ ಏನ್ ಕೇಳಿದ್ರೂ ಕೊಡಲ್ಪಡುತ್ತೆ. ಅದೇ ಥರ ಎಸ್ತೇರಳು ರಾಜನ ಹತ್ರ ಹೋಗೋ ಸರತಿ ಬಂದಾಗ ತನಗೇನ್ ಬೇಕು ಅಂದರೆ ಎಸ್ತೇರಳು ಏನನ್ನೂ ಕೇಳಿಕೊಳ್ಳಲ್ಲ.
ರಾಜಕಂಚುಕಿ ಹೇಗೆ ಏನು ಕೊಡ್ತಾನೋ ಅದು ಬಿಟ್ಟರೆ ತಾನು ಬೇರೆ ಏನೂ ಕೇಳ್ಕೊಳ್ಳೋದಿಲ್ಲ. ಎಸ್ತೇರಳು 2:12-15 ಇದನ್ನು ನೋಡ್ಬೋದು. ಇದರಲ್ಲಿ ಎಸ್ತೇರಳು ಎಂಥ ಸ್ವಭಾವದವಳು ಅನ್ನೋದನ್ನು ಗಮನಿಸ್ಬೋದು. ಎಸ್ತೇರಳ ಕೋರಿಕೆ ಏನೂ ಇಲ್ಲ, ತನಗೆ ಕೊಟ್ಟಿರೋದೇ ಸಾಕು, ಬೇರೇನೂ ಬೇಡ ಅಂತ ನಡೆಯುವವಳಾಗಿ ಎಸ್ತೇರಳು ಇದ್ದಳು. ಎಸ್ತೇರಳಿಗೆ ಅತಿ ಆಸೆ ಇರಲಿಲ್ಲ, ಎಸ್ತೇರಳಿಗೆ ದುರಾಸೆ ಇರಲಿಲ್ಲ. ನನಗಿರೋದು ಸಾಕು ಅನ್ನೋ ಭಾವನೆ ಇತ್ತು. ಆದರೆ ಇವತ್ತು ನಿಮಗೆ ದೇವರು ಏನು ಬೇಕಾದರೂ ಕೇಳ್ಕೊ ಅನ್ನೋ ಅವಕಾಶ ಕೊಟ್ಟರೆ ನೀವೇನು ಕೇಳ್ಕೊಳ್ತೀರಾ? ಯೋಚನೆ ಮಾಡಿ. ದೇವರೇ, ನನಗೆ ನೀನೇನು ಕೊಟ್ಟಿದೆಯೋ ಅಷ್ಟು ಸಾಕು ಸ್ವಾಮಿ, ಬೇರೇನು ಬೇಡ ಅಂತೀರಾ? ಇಲ್ಲ ಏನು ಮಾಡ್ತೀರಾ? ಆದರೆ ಎಸ್ತೇರ್ ಏನನ್ನು ಕೇಳಿಕೊಳ್ಳಲಿಲ್ಲ. ಆದರೆ ಒಂದು ದಿನ ಒಂದು ಕೇಳಿಕೊಂಡ್ಲು, ತನ್ನ ಜನಗಳ ಪ್ರಾಣವನ್ನು ಉಳಿಸಬೇಕು ಅಂತ. ನಾನು ನೀವು ದೇವರ ಹತ್ರ ಏನಾದರೂ ಒಂದು ಕೇಳ್ಬೋದು ಅಂದರೆ ಅದು ಅಳಿದು ಹೋಗ್ತಾ ಇರೋ ಜನಗಳನ್ನು ರಕ್ಷಿಸಬೇಕು ಅಂತ. ಅದಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಎಸ್ತೇರಳ ನಡವಳಿಕೆ. ಕೊನೆಗೆ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಎಸ್ತೇರಳು ಅಹವ್ಯರೋಷನ ರಾಣಿಯಾಗಿ ಆಯ್ಕೆ ಆಗ್ತಾಳೆ. ದೇವರ ಉದ್ದೇಶ ನೆರವೇರುತ್ತೆ. ಎಸ್ತೇರಳಿಗೆ ಸಂತೋಷ, ಮೊರ್ದೆಕೈಗೂ ತುಂಬ ಸಂತೋಷ. ಆದರೆ ಎಸ್ತೇರಳು ಎಂಥ ಸ್ವಭಾವದವಳು ಅನ್ನೋದು ಎಸ್ತೇರಳು ರಾಣಿ ಆದಮೇಲೆ ಗೊತ್ತಾಗತ್ತೆ. ಎಸ್ತೇರಳು ತಾನು ರಾಣಿ ಆಗೋದಕ್ಕಿಂತ ಮುಂಚೆ ಮೊರ್ದೆಕೈ ತನ್ನನ್ನು ಸಾಕ್ತಾ ಇದ್ದಾಗ ಯಾವ ಥರ ತನ್ನ ಮಾತನ್ನ ಅನುಸರಿಸ್ತಾ ಇರ್ತಾಳೋ ಅದೇ ಥರ ತಾನು ರಾಣಿ ಆದ್ಮೇಲೂ ಸಹ ಮೊರ್ದೆಕೈ ಆಜ್ಞೆಯನ್ನ ಅನುಸರಿಸ್ತಾ ನಡೀತಾಳೆ. ಎಸ್ತೇರಳು 2:20 ಇದನ್ನು ನಾವು ನೋಡ್ಬೋದು. ಇವತ್ತು ಎಷ್ಟೋ ಜನ ಒಂದು ಸ್ವಲ್ಪ ಜೀವನದಲ್ಲಿ ಮೇಲ್ ಬಂದರೆ ಸಾಕು, ಯಾರ ಮಾತು ಕೇಳಲ್ಲ, ನಮಗೆಲ್ಲ ಗೊತ್ತು ನೀವೇನು ಹೇಳೋದು ಅಂತ ನಡೀತಾರೆ. ಎಸ್ತೇರ್ ರಾಣಿ ಆದ್ಮೇಲೂ ಮೊರ್ದೆಕೈ ಮಾತನ್ನ ತಪ್ಪದೆ ಅನುಸರಿಸ್ತಾಳೆ. ಎಸ್ತೇರಳ ನಡವಳಿಕೆಗೆ ಇದು ಸಾಕ್ಷಿ. ವಿಪತ್ತಿನ ದಿನಕ್ಕಾಗಿ ಎಸ್ತೇರಳು. ಎಸ್ತೇರಳ ಪುಸ್ತಕದ 3ನೇ ಅಧ್ಯಾಯದಲ್ಲಿ ಹಾಮಾನ್ ಅನ್ನೋ ದುಷ್ಟ ಅಧಿಕಾರಿ ಮೊರ್ದೆಕೈಗೆ ವಿರುದ್ಧವಾಗಿ ಎದ್ದು ಇಡೀ ಯಹೂದ್ಯ ಜನಾಂಗವನ್ನ ಸಂಹರಿಸಬೇಕು ಅಂತ ತೀರ್ಮಾನ ಮಾಡ್ತಾನೆ. ರಾಜನಿಂದ ಅಪ್ಪಣೆಯನ್ನು ಪಡ್ಕೊಳ್ತಾನೆ. ಆದರೆ 3ನೇ ಅಧ್ಯಾಯದಲ್ಲಿ ಹಾಮಾನನು ದೊಡ್ಡ ಅಧಿಕಾರಿಗೆ ಬರೋದಕ್ಕಿಂತ ಮುಂಚೆನೆ ದೇವರು 2ನೇ ಅಧ್ಯಾಯದಲ್ಲೇನೆ ಎಸ್ತೇರಳನ್ನ ರಾಣಿಯಾಗಿ ಮೇಲೆ ತಂದಿದ್ದು ಆಗಿತ್ತು. ದೇವರಿಗೆ ಮುಂದೆ ಹಾಮಾನ್ ಅನ್ನೋ ದುಷ್ಟ ಬರ್ತಾನೆ ಅಂತ ಗೊತ್ತಿತ್ತು. ಅದರಿಂದ ದೇವರು ಎಸ್ತೇರಳನ್ನ ಮೊದಲೇ ರಾಣಿಯ ಸ್ಥಾನಕ್ಕೆ ತಂದರು. ಹಾಮಾನನಿಂದ ಬರೋ ಅಪಾಯವನ್ನ ತಪ್ಪಿಸೋದಕ್ಕೆ ಬೇಕಾದ ಪರಿಹಾರವನ್ನ ದೇವರು ಮೊದಲೇ ಮಾಡಿ ಆಗಿತ್ತು. ಅದರಂತೆ ದೇವರು ನಮಗೆ ತೊಂದರೆ ಬರೋಕ್ ಮುಂಚೆನೆ ಅದಕ್ಕೆ ಬೇಕಾದ ಪರಿಹಾರವನ್ನ ಮೊದಲೇ ಮಾಡಿರ್ತಾರೆ. ಎಸ್ತೇರ್ ರಾಣಿಯಾಗಿರೋದು ರಾಣಿಯಾಗಿ ಹಾಯಾಗಿ ಬದುಕೋಕೆ ಅಂತ ಅಲ್ಲ, ಅದರ ಮುಂದೆ ಹಾಮಾನನಿಂದ ಬರೋ ವಿಪತ್ತಿನಿಂದ ತನ್ನ ಜನಗಳನ್ನ ಬಿಡಿಸೋಕೆ ಅಂತ. ಇದೇ ರೀತಿ ಇವತ್ತು ನಿಮ್ಮನ್ನು ದೇವರು ಯಾವುದೋ ಒಂದು ಸ್ಥಾನದಲ್ಲಿ ಇಟ್ಟಿರ್ಬೋದು. ಅದಕ್ಕೆ ಕಾರಣ ನೀವು ಆ ಸ್ಥಾನದಲ್ಲಿ ಹಾಯಾಗಿ ಇರಬೇಕು ಅನ್ನೋದಕ್ಕೋಸ್ಕರ ಅಲ್ಲ, ಆದರೆ ನೀವು ಆ ಸ್ಥಾನದಲ್ಲಿದ್ದುಕೊಂಡು ದೇವರಿಗೆ ಮಾಡಬೇಕಾದ ಕಾರ್ಯ ಇದೆ, ಅದಕ್ಕೋಸ್ಕರ.
ಎಸ್ತೇರಳ ಸಮರ್ಪಣೆ. ಹಾಮಾನ್ ಯಹೂದ್ಯರಿಗೆ ವಿರೋಧವಾಗಿ ಎದ್ದ ನಂತರ ಮೊರ್ದೆಕೈ ಎಸ್ತೇರಳಿಗೆ ಅರಸನ ಹತ್ರ ಹೋಗಿ ಇದರ ವಿಷಯವಾಗಿ ಮಾತಾಡಿ ಇದನ್ನು ತಪ್ಪಿಸು ಅಂತ ಹೇಳ್ತಾನೆ. ಆದರೆ ಅರಸ ಅಪ್ಪಣೆ ಕೊಡದೆ ಯಾರೂ ಅವರ ಮುಂದೆ ಬರೋಂಗಿಲ್ಲ. ಬಂದ್ರೆ ಮರಣದಂಡನೆ ಅನ್ನೋ ಕಾನೂನಿರುತ್ತೆ. ಒಂದು ವೇಳೆ ಅರಸ ತನ್ನ ಹತ್ರ ಇರೋ ರಾಜದಂಡವನ್ನ ಅವ್ರ ಕಡೆ ಚಾಚಿದ್ರೆ ಉಳಿಬೋದು, ಇಲ್ಲ ಮರಣ ಶಿಕ್ಷೆ. ಎಸ್ತೇರಳಿಗೆ ರಾಜನ ಹತ್ರ ಹೋಗೋದಕ್ಕೆ ಕಳೆದ 30 ದಿನದಿಂದ ಅಪ್ಪಣೆ ಬಂದಿರಲ್ಲ. ಎಸ್ತೇರಳು ಮೊರ್ದೆಕೈಗೆ ಇದನ್ನು ಹೇಳಿದಾಗ ಮೊರ್ದೆಕೈ, ಯಹೂದ್ಯರೆಲ್ಲ ನಾಶ ಆದರೂ ನಾನು ರಾಣಿಯಾಗಿ ಅರಮನೆಯಲ್ಲಿ ಇರೋದ್ರಿಂದ ನನಗೇನು ಆಗಲ್ಲ ಅಂತ ಅನ್ಕೊಳ್ಬೇಡ, ನೀನು ರಾಜನ ಹತ್ರ ಹೋಗಿ ಮಾತಾಡು, ಈ ಕಾರ್ಯಕ್ಕೇನೆ ನೀನು ಪಟ್ಟಕ್ಕೆ ಬಂದಿರ್ಬೋದು ಅಂತ ಹೇಳಿ ಕಳಿಸ್ತಾನೆ. ಕೊನೆಗೆ ಎಸ್ತೇರ್ 3 ದಿನ ಉಪವಾಸ ಮಾಡೋದಕ್ಕೆ ಮೊರ್ದೆಕೈಗೆ ಹೇಳಿ ತಾನು 3 ದಿನ ಉಪವಾಸ ಇದ್ದು ರಾಜನ ಮುಂದೆ ಹೋಗ್ತಾಳೆ. ಒಂದು ವೇಳೆ ರಾಜ ಮರಣ ಶಿಕ್ಷೆ ಕೊಟ್ಟರೂ ಸರಿ ಸಾಯ್ತೀನಿ ಅಂತ ಹೇಳಿ ರಾಜನ ಮುಂದೆ ಹೋಗ್ತಾಳೆ. ಎಸ್ತೇರಳು ತನ್ನ ಜನರನ್ನ ತಪ್ಪಿಸೋದಕ್ಕೋಸ್ಕರ ತನ್ನ ಜೀವವನ್ನ ಪಣಕ್ಕಿಡ್ತಾಳೆ. ತಾನಿಷ್ಟು ಗಾಸಿ ತಗೊಳ್ಳೋ ಬದಲು ಜನಕ್ಕೆ ಏನಾದರೂ ಆಗಲಿ, ನಾನು ಚೆನ್ನಾಗಿದ್ದೇನೆ, ನನಗೇನು ಆಗಲ್ಲ ಅಂತ ಅಂದ್ಕೊಂಡು ಇದ್ಬಿಡ್ಬೋದಾಗಿತ್ತು. ಆದರೆ ಎಸ್ತೇರ್ ಆ ರೀತಿ ಮಾಡಲಿಲ್ಲ. ಉಪವಾಸದಿಂದ ದೇವರನ್ನ ನೋಡಿ ಪ್ರಾರ್ಥನೆ ಮಾಡಿ ಸಾಯೋದಕ್ಕೆ ಸಿದ್ಧಳಾಗ್ತಾಳೆ. ರಾಜನ ಮುಂದೆ ಬಂದು ನಿಲ್ತಾಳೆ. ಎಸ್ತೇರಳ ಸಮರ್ಪಣೆ ಶ್ಲಾಘನೀಯ. ಇವತ್ತು ಕರ್ತನ ಚಿತ್ತವನ್ನು ಮಾಡೋದ್ರಲ್ಲಿ ನಮಗೆ ಇಂಥ ಅರ್ಪಣೆ ತುಂಬಾ ಮುಖ್ಯ. ಅರಸನ ಮುಂದೆ ಎಸ್ತೇರಳು. ಎಸ್ತೇರಳು ಉಪವಾಸ ಪ್ರಾರ್ಥನೆ ಮಾಡಿ ಬಂದು ರಾಜನ ಮುಂದೆ ನಿಲ್ತಾಳೆ. ಒಂದು, ನಾನು ನನ್ನ ಜನಗಳನ್ನ ಬದುಕಿಸ್ತೇನೆ, ಇಲ್ಲ ಸಾಯ್ತೇನೆ, ಎರಡರಲ್ಲಿ ಒಂದಾಗುತ್ತೆ ಅಂತ ಅಂದ್ಕೊಂಡು ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ರಾಜನ ಮುಂದೆ ಬರ್ತಾಳೆ. ಆದರೆ ದೇವರು ರಾಜನ ಕಣ್ಣುಗಳಲ್ಲಿ ತನ್ನ ಮೇಲೆ ದಯ ಬರೋ ಹಾಗೆ ಮಾಡಿ ತನ್ನ ದಂಡವನ್ನ ಅವಳ ಕಡೆಗೆ ಚಾಚೋ ಹಾಗೆ ಮಾಡ್ತಾರೆ. ಅಲ್ಲಿಗೆ ಎಸ್ತೇರಳ ಜೀವ ಉಳೀತು. ಅಲ್ಲದೆ ರಾಜ ನಿನಗೇನ್ ಬೇಕು ಅಂತ ಕೇಳ್ತಾನೆ. ಎಸ್ತೇರಳು, ಇವತ್ತು ನಿಮಗೋಸ್ಕರ ನಾನು ಮಾಡಿಸೋ ಊಟಕ್ಕೆ ಹಾಮನ್ ಜೊತೆ ಬನ್ನಿ ಅಂತ ಕೇಳ್ಕೊಳ್ತಾಳೆ. ಊಟಕ್ಕೆ ಬಂದ್ಮೇಲೆ ರಾಜ ತಿರುಗಿ ಕೇಳೋದಕ್ಕೆ ನಾಳೆನೂ ಇದೇ ತರ ಬನ್ನಿ ಅಂತ ಹೇಳ್ತಾಳೆ. ಮತ್ತೆ ಮುಂದಿನ ದಿನ ರಾಜ ಹಾಮನ್ ಅದೇ ರೀತಿ ಬರ್ತಾನೆ. ಆಗ ಎಸ್ತೇರ್ ತಾನು ತನ್ನ ಜನಾಂಗ ಕೊಲ್ಲಲ್ಪಡೋದಕ್ಕೆ ಮಾರಲ್ಪಟ್ಟಿದ್ದೇವೆ, ನಮ್ಮನ್ನು ಉಳಿಸ್ಬೇಕು ಅಂತ ಕೇಳ್ಕೊಳ್ತಾಳೆ. ಹಾಮನ್ ಶಿಕ್ಷೆಗೆ ಗುರಿಯಾಗ್ತಾನೆ. ಮತ್ತೆ ಮುಂದೆ ಎಸ್ತೇರ್ ರಾಜನ ಮುಂದೆ ಎರಡನೇ ಸಾರಿ ಬಂದು ಯಹೂದ್ಯರನ್ನ ಸಂಹರಿಸೋದಕ್ಕೆ ಬರೋರ್ನ ಸಂಹರಿಸೋ ಅಪ್ಪಣೆಯನ್ನ ರಾಜನಿಂದ ಪಡ್ಕೊಂಡು ತನ್ನ ಜನಗಳು ಸಂಹರಿಸಲ್ಪಡೋದ್ರಿಂದ ಕಾಪಾಡ್ತಾಳೆ. ಅಲ್ಲದೆ ತಮ್ಮ ವಿರೋಧಿಗಳನ್ನ ತಾವೇ ಸಂಹರಿಸ್ತಾರೆ. Esther 5, 7, 8, 9 ಅಧ್ಯಾಯಗಳಲ್ಲಿ ಇವುಗಳನ್ನೆಲ್ಲ ನೋಡ್ಬೋದು. ಹೀಗೆ ಎಸ್ತೇರ್ ತನ್ನ ಜನಗಳನ್ನ ಕಾಪಾಡ್ತಾಳೆ. ಎಸ್ತೇರಳ ಗುಣ.
Esther 8:1-2 Haman ನಾಶ ಆದಮೇಲೆ ಎಸ್ತೇರಳು ಅರಸನ ಬಣೆಯಲ್ಲಿ ಮೊರ್ದೆಕೈ ಬಗ್ಗೆ ಮಾತಾಡಿ ತನ್ನನ್ನು ಉನ್ನತ ಸ್ಥಾನಕ್ಕೆ ತರ್ತಾಳೆ. ಎಸ್ತೇರ್ ತಾನು ರಾಣಿ ಆದ್ಮೇಲೂ ಮೊರ್ದೆಕೈ ಮಾತನ್ನ ಕೇಳ್ತಾ ಇದ್ದದ್ದು ಮಾತ್ರ ಅಲ್ಲ, ಮುಂದೆ ಮೊರ್ದೆಕೈ ವಿಷಯವಾಗಿ ರಾಜನ ಹತ್ರ ಮಾತಾಡಿ ತನ್ನನ್ನ ರಾಜನ ಒಡ್ಡೋಲಗದಲ್ಲಿ ಸೇರಿಸ್ತಾಳೆ. ಎಸ್ತೇರ್ ರಾಣಿಯಾಗಿ ಇರುವಾಗ ಮೊರ್ದೆಕೈಯನ್ನ ಮರೆಯೋದಿಲ್ಲ. ಇವತ್ತು ಎಷ್ಟೋ ಜನ ತಾವು ಒಳ್ಳೆ ಸ್ಥಾನಕ್ಕೆ ಬಂದ ಮೇಲೆ ತಮಗೆ ಕಷ್ಟದಲ್ಲಿ ಸಹಾಯ ಮಾಡಿದವ್ರನ್ನ ಮರೆತು ಬಿಡ್ತಾರೆ. ಆದರೆ ಎಸ್ತೇರ್ ಅದನ್ನ ಮಾಡಲಿಲ್ಲ. ನಾವು ಸಹ ನಮ್ಮ ಕಷ್ಟಕಾಲದಲ್ಲಿ ನಮಗೆ ಸಹಾಯ ಮಾಡಿದವ್ರನ್ನ ಯಾವತ್ತೂ ಮರಿಬಾರದು. ನಾವು ಚೆನ್ನಾಗಿರುವಾಗ ಅವರಿಗೆ ಸಹಾಯ ಮಾಡಬೇಕು. ಎಸ್ತೇರಳ ಅಂತ್ಯ. ಎಸ್ತೇರಳ ಅಂತ್ಯ ಹೇಗಿತ್ತು, ಹೇಗಾಯಿತು ಅಂತ ಬೈಬಲ್ನಲ್ಲಿ ಯಾವುದೇ ಮಾಹಿತಿ ಇಲ್ಲ. ಆದರೆ ತನ್ನ ಜೀವಿತದಲ್ಲಿ ತಾನು ದೇವರಿಗೋಸ್ಕರ ನೆರವೇರಿಸಬೇಕಾದ ಕಾರ್ಯವನ್ನಂತೂ ನೆರವೇರಿಸಲು. ಎಸ್ತೇರಳ ನಡವಳಿಕೆ, ಸಮರ್ಪಣೆ, ತನ್ನ ಜೀವವನ್ನ ಕೈಯಲ್ಲಿ ಹಿಡಿದು ತನ್ನ ಜನಗಳಿಗಾಗಿ ಮಾಡಿದ ವಿಜ್ಞಾಪನೆ ಇವತ್ತು ನಮಗೆ ಮಾದರಿ. ನಾವು ಸಹ ಎಸ್ತೇರಳಂತೆ ಕರ್ತನ ನಾಮದ ಮಹಿಮೆಗಾಗಿ ಜೀವಿಸಿ ಆತನ ಉದ್ದೇಶಗಳನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುವಂತೆ ದೇವರು ನಮಗೆ ಸಹಾಯವನ್ನು ಮಾಡಲಿ. ಇವು ಎಸ್ತೇರಳಿಗೆ ಸಂಬಂಧಪಟ್ಟ ಕೆಲ ಸಂಗತಿಗಳು. ಈ ಸ್ಕ್ರೀನ್ ಮೇಲಿರೋ ವಿಡಿಯೋ ಕ್ಲಿಕ್ ಮಾಡಿ ಹೇಬೆರನ ಬಗೆಗಿನ ಸಂಗತಿಗಳನ್ನು ವೀಕ್ಷಿಸಿ. ಕರ್ತನ ಕೃಪೆಯು ನಿಮ್ಮೆಲ್ಲರೊಟ್ಟಿಗಿರಲಿ. ಆಮೇನ್.